ಹಾಸನದ ಆಲೂರಿನಲ್ಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಾಯಗೊಂಡಿದ್ದ ದಂಪತಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಸುದರ್ಶನ್ ಹಾಗೂ ಪತ್ನಿ ಕಾವ್ಯ ದುರ್ಮರಣಕ್ಕೆ ಈಡಾಗಿದ್ದಾರೆ. ಮೊನ್ನೆ ಹಾಸನದ ಆಲೂರಿನಲ್ಲಿ ನಡೆದಂತಹ ಒಂದು ನಿಗೂಢ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಂಪತಿ ತೀವ್ರವಾಗಿ ಗಾಯಗೊಂಡಿದ್ರು. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಇದೀಗ ಗಾಯಗೊಂಡಿದ್ದ ದಂಪತಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ದಂಪತಿ ಸಾವನ್ನಪ್ಪಿದ್ದು, ಆಲೂರಿನ ಮನೆಯಲ್ಲಿ ನಿಗೂಢ ಸ್ಫೋಟ ಸಂಭವಿಸಿತ್ತು. ಇದರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಆಗ ಮನೆಯಲ್ಲಿದ್ದಂತಹ ಸುದರ್ಶನ್ ಹಾಗೇನೆ ಕಾವ್ಯ ಗಾಯಗೊಂಡಿದ್ರು, ಮಕ್ಕಳು ಕೂಡ ಗಾಯಗೊಂಡಿದ್ರು. ಆದ್ರೆ ಇದೀಗ ಚಿಕಿತ್ಸೆ ಫಲಿಸದೆ ದಂಪತಿ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಇವರನ್ನ ದಾಖಲಿಸಲಾಗಿತ್ತು. ಇದರ ಬಗ್ಗೆ ತನಿಖೆ ನಡೀತಾ ಇದೆ. ಏನು, ಯಾವ ರೀತಿಯಾಗಿ ಈ ಒಂದು ಸ್ಫೋಟ ಸಂಭವಿಸಿದೆ, ಇದರಲ್ಲಿ ಯಾವ ಸ್ಫೋಟಕಗಳನ್ನ ಇಲ್ಲಿ ಬಳಕೆ ಮಾಡಲಾಗಿತ್ತು, ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ನಡೆದಿದೆ ಅನ್ನೋದರ ಬಗ್ಗೆ ಈಗಾಗಲೇ ತೀವ್ರಗತಿಯಲ್ಲಿ ತನಿಖೆ ನಡೀತಾ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಗಾಯಗೊಂಡಿದ್ದಂತಹ ದಂಪತಿ ಸುದರ್ಶನ್ ಹಾಗೇನೆ ಕಾವ್ಯ ಇದೀಗ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಅವರನ್ನ ದಾಖಲಿಸಲಾಗಿತ್ತು. ಇನ್ನು ಆಲೂರು ಮನೆಯಲ್ಲಿ ಸ್ಫೋಟ ಪ್ರಕರಣದ ತನಿಖೆ ತೀವ್ರಗತಿಯಲ್ಲಿ ನಡೀತಾ ಇದ್ದು, ಡಿಟೋನೇಟರ್ನಿಂದಲೇ ಸ್ಫೋಟ ಆಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿದ್ದು, ಎಫ್ಐಆರ್ನಲ್ಲಿ ಇದೀಗ ಡಿಟೋನೇಟರ್ ಅನ್ನುವಂತಹ ಒಂದು ಉಲ್ಲೇಖ ಇಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ತನಿಖೆ ತೀವ್ರಗತಿಯಾಗಿ ನಡೀತಾ ಇದೆ, ಆದ್ರೆ ಎಫ್ಐಆರ್ ಅಲ್ಲಿರೋದು ಸಿಲಿಂಡರ್ ಸ್ಫೋಟ. ಈಗ ತನಿಖೆ ಮಾಡೋ ಸಂದರ್ಭದಲ್ಲಿ ಗೊತ್ತಾಗಿರೋದು, ಅಧಿಕಾರಿಗಳು ಕೂಡ ಹೇಳಿರೋದು ಡಿಟೋನೇಟರ್ನಿಂದ ಅಂತ ಹೇಳಿ. ಬಟ್ ಎಫ್ಐಆರ್ ಅಲ್ಲಿ ಡಿಟೋನೇಟರ್ ಅನ್ನುವಂತಹ ಉಲ್ಲೇಖವೇ ಇಲ್ಲ, ಕೇವಲ ಸಿಲಿಂಡರ್ ಸ್ಫೋಟ ಅಂತ ಹೇಳಿ ಎಫ್ಐಆರ್ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗ ಸ್ಫೋಟ ಆಗಿ ಇಬ್ಬರು ಅಂದ್ರೆ ಗಾಯಗೊಂಡಿದ್ರು ದಂಪತಿ, ಈಗ ಸಾವನ್ನಪ್ಪಿದ್ದಾರೆ ಚಿಕಿತ್ಸೆ ಫಲಿಸದೆ. ಜೊತೆಗೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಈ ಪ್ರಕರಣದಲ್ಲಿ?
ನವಿತಾ, ಈಗಾಗಲೇ ಮೊನ್ನೆ ಏನು ಘಟನೆ ಸಂಭವಿಸಿತ್ತು, ಅದಾದ ನಂತರದಲ್ಲಿ ಪೊಲೀಸ್ ಇಲಾಖೆ ಅಲ್ಲಿಗೆ ಸೋಕೋ ಟೀಮ್ ಆಗಿರ್ಬೋದು ಮತ್ತು ಎಫ್ ಎಸ್ ಎಲ್ ವಿಶೇಷ ತಂಡ ಆಗಿರ್ಬೋದು ಮತ್ತು ಬಾಂಬ್ ನಿಷ್ಕ್ರಿಯ ದಳ ಎಲ್ಲರೂ ಕೂಡ ಬಂದು ಸ್ಥಳ ಪರಿಶೀಲನೆ ಕೂಡ ಅಲ್ಲಿ ಸಿಗ್ತಕ್ಕಂಥ ಮಾಹಿತಿಯನ್ನ ಕಲೆ ಹಾಕಿ ಯಾವ ಯಾವ್ದ ಯಾವ ಸ್ಫೋಟದಿಂದ ಸ್ಫೋಟ ಸ್ಫೋಟ ಯಾವುದರಿಂದ ಆಯ್ತು ಎಂಬಂತಹ ವಿಚಾರವನ್ನ ಕಲೆ ಹಾಕಿ ಈಗಾಗಲೇ ತನಿಖೆಯನ್ನು ಕೂಡ ಮುಂದುವರಿಸಿದ್ರೆ. ಆದ್ರೆ ಇಲ್ಲಿ ನಮ್ಮ ಘಟನೆ ನಡೆದಿರ್ತಕ್ಕಂಥ ವಿಚಾರವಾಗಿ ನಾವು ನೋಡೋದಾದ್ರೆ ರಸ್ತೆಯ ಪಕ್ಕದಲ್ಲಿ, ಅಂದ್ರೆ ಆಲೂರಿನಿಂದ ಬಿಕ್ಕೋಡನ್ನು ಸಂಪರ್ಕಿಸುವ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಒಂದು ಒಂಟಿ ಮನೆ ಆಗಿರುತ್ತೆ. ಆ ಮನೆಯಲ್ಲಿ ಡಿಟೋನೇಟರ್ಸ್ ಗಳನ್ನ ಮಾರ್ತಿದ್ದಾರೆ ಎಂಬಂತಹ ಮಾಹಿತಿ ಪೊಲೀಸರಿಗೆ ಇಲ್ಲ ಎಂಬಂಥದ್ದು ಈಗ ಸ್ಥಳೀಯರ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಿರ್ತಕ್ಕಂಥದ್ದು. ಅದೇ ಮನೆ ಒಂಟಿ ಮನೆ ಆಗಿದೆ. ಅಕಸ್ಮಾತ್ ಏನಾದ್ರು ಅಕ್ಕಪಕ್ಕ ಮನೆಗಳೇನಾದ್ರು ಇದ್ದಿದ್ದೇ ಆಗಿದ್ರೆ ಭಾರಿ ಅಪಘಾತ ಸಂಭವಿಸ್ತಿತ್ತು. ಆದ್ರೆ ಅದೃಷ್ಟವಶಾತ್ ಒಂದೇ ಮನೆ ಇದ್ದಿದ್ರಿಂದ ಆ ಸ್ಫೋಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಇಬ್ಬರು ಸಾವನ್ನಪ್ಪಿದ್ದಾರೆ. ದಂಪತಿಗಳಿಗೆ ಹಾಸನದಲ್ಲಿ ಚಿಕಿತ್ಸೆನ ಕೊಡಿಸಿ ಬೆಂಗಳೂರಿಗೆ ಅವರನ್ನ ರವಾನೆ ಮಾಡಲಾಗಿತ್ತು.
Okay,
ಆದ್ರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಅವರಿಗೆ ದಂಪತಿಗಳಿಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ನಮಿತಾ.
thank you Krishnamurthy ಡೀಟೇಲ್ಸ್ಗೆ.